Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ ವ್ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಆಗಲೇ ಒಂದು 2 ಗಂಟೆ ಆಗಿತ್ತು, ಆವಾಗ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಟೆರೆಸ್ ಮೇಲೆ ಬಂದ್ವಿ, ಬಟ್ಟೆ ಎತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿ ಒಂದು 3 ಡೇಸ್ ಹೋಗಿ ಮತ್ತು ಊರಿಂದ ಬಂದಮೇಲೆ ಇವ್ರು ನಮ್ಮ ಮನೆಯವರು ಎಲ್ಲ ಬಿಚ್ಚಾಕಿರೋ ಬಟ್ಟೆಗಳು, ನಮ್ಮ ಊರಿಂದ ತಂದಿದ್ದ ಬಟ್ಟೆಗಳೆಲ್ಲನ ಫುಲ್ಲು 4 ಲೈನ್ ಪೂರ್ತಿ ಒಗ್ದಾಕಿದ್ದೆ. ಸಂಡೇ ಸ್ವಲ್ಪ ಮಳೆ ಬಂದಿದ್ದರಿಂದ ಬಟ್ಟೆ ಒಣಗಾಕೋಕ್ಕಾಗಿರಲಿಲ್ಲ. ಹಂಗಾಗಿ ಸೋಮವಾರ ಬೆಳಗ್ಗೆನೇ ಬಟ್ಟೆ ಒಣಗಾಕಿ ಇನ್ನು ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಬಟ್ಟೆ ಒಣಗಿತ್ತು. ಹಾಗಾಗಿ ಎತ್ಕೊಳ್ತಾ ಇದ್ದೀನಿ. ಇನ್ನು ಊರಿಗೆ ಹೋಗಿದ್ರಿಂದ ಗಿಡಗಳಿಗೂ ಸಹ ನೀರು ಹಾಕೋದಕ್ಕಾಗಿರಲಿಲ್ಲ. ಹಂಗಾಗಿ ಪಾಪುಗೆ ಪೈಪ ಕೊಟ್ಬಿಟ್ಟು ಗಿಡಕ್ಕೆ ನೀರು ಹಾಕು, ನಾನು ಬಟ್ಟೆಗಳನ್ನೆಲ್ಲ ಎತ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಎತ್ಕೊಳ್ತಾ ಇದ್ದೀನಿ. ಅವನಿಗೆ ಗಿಡಕ್ಕೆ ನೀರು ಹಾಕೋದಕ್ಕೆ ಕೊಟ್ಟರೆ ಅವನು ಆಟ ಆಡ್ಕೊಂಡು ಕುಂತಿದ್ದ. ಈ ಬೇಸಿಗೆ ಶುರುವಾದಾಗಿಂದನೂ ಅವನು ಡೈಲಿ ನೀರಲ್ಲಿ ಆಡ್ತಾ ಇರೋದಾಗ್ಬಿಟ್ಟೈತೆ. ಡೈಲಿ ಅವನೇ ಹೋಗಿ ಸ್ನಾನ ಮಾಡೋದು, ಅದೇ ಅವನ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾನೆ, ಬರೀ ನೀರಲ್ಲಿ ಆಡೋದು ಆಡೋದು ಆ ಥರ. ಯಾಕಂತಂದರೆ ಈ ಸೆಕೆಗೆ ಅವನಿಗೂ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಹಂಗಾಗಿ ಹೋಗಿ ಆಟ ಆಡ್ತಾ ಇರ್ತಾನೆ ನೀರಲ್ಲಿ. ನಾನು ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಬಾ ಅಂತ ಹೇಳ್ಬಿಟ್ಟು ಕಳಿಸಿದ್ರೆ ಅವನು ನೀರು ಹಾಕ್ತಲೇ ಆಟ ಆಡ್ಕೊಂಡು ಕೂತಿದ್ದ. ಹಂಗಾಗಿ ಅವನದು ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡೆ. ಇನ್ನು ಬಟ್ಟೆಗಳನ್ನೆಲ್ಲ ಪೂರ್ತಿ ಎತ್ಕೊಳ್ಳೋಷ್ಟಕ್ಕೆ ಅವನು ಗಿಡಗಳಿಗೆಲ್ಲ ನೀರು ಹಾಕಿದ್ದ. ಇನ್ನು ಬಟ್ಟೆ ಎತ್ಕೊಂಡು ಹೋಗೋಣ ನಡಿ ಅಂತ ಅಂದರೆ ಬರ್ತಾ ಇರಲಿಲ್ಲ. ಇಲ್ಲೇ ಇರೋಣಮ್ಮ, ಇಲ್ಲೇ ಆಟ ಆಡೋಣ ಅಂತ ಅಂತ ಇದ್ದ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ, ಕಣ್ಣು ಬಿಡೋದಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟೊಂದು ಬಿಸಿಲು ಹೊಡಿತಾ ಇತ್ತು. ಹಾಗಾಗಿ ಬೇಡ, ಸಂಜೆ ಟೈಮ್ ಬರೋಣ ನಡಿ, ಇವಾಗ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ. ಇನ್ನು ಕೆಲವೊಂದು ಬಟ್ಟೆಗಳು ಒಣಗಿರಲಿಲ್ಲ, ಹಂಗಾಗಿ ಅವನ್ನ ಅಲ್ಲೇ ಒಣಗಾಕ್ಬಿಟ್ಟು ಹೋಗ್ತಾಯಿದ್ದೀನಿ. ಇವನು ಇನ್ನು ನೀರಲ್ಲಿ ಆಡ್ತಾನೆ ಇದ್ದಾನೆ, ಬಾ ಮನೆಗೆ ಹೋಗೋಣ ಅಂತಂದ್ರು. ಆಮೇಲೆ ಬೇಜಾರು ಮಾಡ್ಕೊಂಬಂದ, ಇಲ್ಲ ನಾನು ಇಲ್ಲೇ ಇರ್ತೀನಿ ಅಂತ ಅಂತ ಇದ್ದ. ನಾನು ಬೇರೆ ಬೈತಾ ಇದ್ದೆ, ಹೋಗೋಣ ಬಾ, ಬಿಸಿಲಲ್ಲಿ ಏನಿರ್ತೀಯ ಅಂತ ಹೇಳ್ಬಿಟ್ಟು. ಇಲ್ಲಮ್ಮ ಇಲ್ಲೇ ಇರ್ತೀನಿ ಅಂತ ಹಠ ಮಾಡ್ತಾಯಿದ್ದ. ಇಲ್ಲ ಬೇಡ ಬಾ ಹೋಗೋಣ, ಸಾಯಂಕಾಲ ಬರೋಣ ಬೇಕಾದ್ರೆ ಅಂತ ಹೇಳ್ಬಿಟ್ಟು ಹೇಳಿ ಕರ್ಕೊಂಡು ಹೋದೆ. ಅವನಿಗೆ ಬರೋದಕ್ಕೂ ಇಷ್ಟ ಇರಲಿಲ್ಲ. ಅವಾಗ ತಾನೇ ಮಲಗಿ ಎದ್ದಿದ್ದ, ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೆ. ಹಂಗಾಗಿ ಕರ್ಕೊಂಡು ಹೋದೆ, ಬಿಸಿಲು ಬೇರೆ ಜಾಸ್ತಿ ಅಂತ ಹೇಳ್ಬಿಟ್ಟು. ಇನ್ನು ಮನೆಗೆ ಹೋಗಿ ಬಟ್ಟೆ ಎಲ್ಲ ಮಡ್ಸಿಡೋಣ ಅಂತ ಹೇಳ್ಬಿಟ್ಟು, ಒಂದು ಕೆಲಸ ಇತ್ತು ಅಂತಂದರೆ ಪೂರ್ತಿ ಕಂಪ್ಲೀಟಾಗಿ ಮಾಡಬೇಕು, ಇಲ್ಲ ಅಂತಂದರೆ ನನಗೆ ಒಂದು ಸಮಾಧಾನ ಆಗೋದಿಲ್ಲ. ಇಲ್ಲ ಅಂತಂದರೆ ಏನು ಬಟ್ಟೆ ಹೆಂಗೆ ಎತ್ಕೊಂಬಂದಿರ್ತೀನಿ ಹಂಗೆ 2-3 ದಿನ ಹಂಗೆ ಬಿಟ್ಬಿಡ್ತೀನಿ. ಸೊ ಹಂಗಾಗಿ ಎಲ್ಲ ಮಡಿಸಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಮಡಿಸಿಡ್ತಾ ಇದ್ದೀನಿ. ಇನ್ನು ಅವನಿಗೂ ಬಟ್ಟೆ ಕೊಟ್ಟಿದ್ದೆ, ನೀನು ಒಂದು ಮಡಿಸ್ತಾ ಇರು ನಾನು ಮಡಿಸ್ತೀನಿ ಅಂತ ಹೇಳ್ಬಿಟ್ಟು. ಅವನೇನು ಅಷ್ಟು ಹೇಳಿದ ಮಾತು ಅಷ್ಟು ಕೇಳೋದೇ ಇಲ್ಲ, ಏನೋ ಒಂದೊಂದು ಕೇಳ್ತಾನೆ ಒಂದೊಂದು ಕೇಳಲ್ಲ, ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊಂಡಿರ್ತಾನೆ.
ಸೊ ಹಂಗಾಗಿ ಸುಮ್ಮನೆ ಕೂತ್ಕೊಂಡ್ರೆ ಸಾಕು ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಕೆಲಸ ಹೇಳ್ತಾ ಇರ್ತೀನಿ. ಇಲ್ಲಿ ಎತ್ಕೊಂಬಂದಿರೋ ಬಟ್ಟೆಗಳಲ್ಲೂ ಕೆಲವೊಂದು ಬಟ್ಟೆಗಳು ಒಣಗಿರಲಿಲ್ಲ. ಹಂಗಾಗಿ ಯಾವುದು ಒಣಗಿಲ್ವೋ ಅದನ್ನು ಮತ್ತೆ ಒಣಗಕ್ಕೆ ಬರೋಣ ಅಂತ ಹೇಳ್ಬಿಟ್ಟು ಅವನೊಂದು ಸೈಡ್ ಎತ್ತಿಟ್ಟು ಇನ್ನು ಒಣಗಿರೋ ಬಟ್ಟೆಗಳನ್ನೆಲ್ಲ ಮಡಿಸಿ ಎತ್ತಿಡ್ತಾಯಿದ್ದೀನಿ. ಈ ಊರಿಗೆ ಹೋಗೋದು ಬೇಡ, ಏನು ಬೇಡ ಅಂತ ಅನ್ನಿಸ್ಬಿಡುತ್ತೆ ಕೆಲವೊಂದು ಸಲ. ಊರಿಂದ ಬಂದಾಗಂತೂ ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದೊಂದು ಸಲ ಈ ಬಟ್ಟೆಗಳು, ಈ ಮನೆ ಗಲೀಜಾಗಿರೋದು ಹಿಂಗೆಲ್ಲ ಆಗಿಬಿಟ್ರೆ ನನಗೆ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ, ಮತ್ತು ಊರಿಗೆ ಮತ್ತೆ ಹೋಗ್ಬಾರ್ದಪ್ಪ ಅನ್ನಿಸ್ಬಿಡುತ್ತೆ, ಆ ಥರ ಹಿಂಸೆ ಅನ್ನಿಸ್ಬಿಡುತ್ತೆ ನನಗೆ. ಇನ್ನು ಬಟ್ಟೆ ಎಲ್ಲ ಮಡಿಸಿ ಎತ್ತಿಟ್ಟಾದಮೇಲೆ ಬಟ್ಟೆಗಳನ್ನೆಲ್ಲ ಮುಟ್ಬೇಡ ನೀನು, ಎಲ್ಲ ಬೀಳಿಸ್ಬಿಡ್ತೀಯ, ಹಂಗೆ ಇರಲಿ, ಸುಮ್ಮನೆ ಆಟ ಆಡ್ತಿರು ಅಂತ ಹೇಳಿ ಎತ್ತಿಡ್ತಾಯಿದ್ದೀನಿ. ಅವನು ಅದಕ್ಕೆ ಅಮ್ಮ ಮುಟ್ಟಿಲ್ಲಮ್ಮ ಬಟ್ಟೆ ಅಂತ ಹೇಳ್ತಾ ಇದ್ದಾನೆ. ಸರಿ ಆಯಿತು ಮುಟ್ಬೇಡ ಅಂತ ಹೇಳ್ಬಿಟ್ಟು ಎಲ್ಲಾರ್ದು ಸಪ್ರೇಟ್ ಸಪ್ರೇಟ್ ಮಡ್ಸಿಕ್ಕಿದೆ. ಎಲ್ಲದನ್ನೂ ಎತ್ಬಿಟ್ಟು ತಗೊಂಡೋಗಿ ವಾರ್ಡ್ರೋಬಿಗೆ ಜೋಡಿಸ್ತಾ ಇದ್ದೀನಿ. ವಾರ್ಡ್ರೋಬ್ ಕೂಡ ಕ್ಲೀನ್ ಮಾಡಬೇಕಿತ್ತು, ಬಟ್ ಅದನ್ನು ಕ್ಲೀನ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಹಂಗಾಗಿ ಹೆಂಗೆ ಮಡ್ಸಿಟ್ಟಿದ್ನೋ ಬಟ್ಟೆನ ಹಂಗೆ ತಗೊಂಡೋಗಿ ಎತ್ತಿಟ್ಟೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನು 4 ಗಂಟೆ ಮೇಲೆ ಟೀ ಮಾಡಿಕೊಂಡೆ. ನಮ್ಮ ಮನೆಯವ್ರು ಕೂಡ ಬಂದಿಲ್ಲ, ಇನ್ನು ಮೀಟಿಂಗ್ ಇದೆ, ಲೇಟಾಗಿ ಬರ್ತೀನಿ ಅಂತ ಹೇಳಿದರು. ಹಂಗಾಗಿ ಹಾಂ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಒಬ್ಬಳಿಗೆ ಟೀ ಮಾಡಿಕೊಂಡೆ. ಅವ್ರು ಬಂದಮೇಲೆ ಅವ್ರಿಗೆ ಟೀ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಈ ಸಂಜೆ ತೀರಾ ಒಂದು 6 ಗಂಟೆ ಮೇಲೆ ಕಾಫಿ ಟೀ ಕುಡಿದ್ರೆ ಊಟ ತಿನ್ನೋದಕ್ಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ಬೇಗನೆ ಟೀ ಮಾಡಿಕೊಂಡೆ. ಒಂದು 4 ಗಂಟೆಗೆಲ್ಲ ಟೀ ಮಾಡ್ಕೊಂಡು ಕುಡಿದು ಇನ್ನು ಅದಾದಮೇಲೆ ನಾನು ಟೀ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಇವನು ಅಮ್ಮ ಕಲ್ಲಂಗಡಿ ಹಣ್ಣು ಕೊಯ್ ಕೊಡು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದ. ಲಾಸ್ಟ್ ಟೈಮು ಒಂದು ತೊಗೊಂಬಂದು ಅರ್ಧ ತಿಂದ್ಬಿಟ್ಟು ಇನ್ನು ಅರ್ಧ ಫ್ರಿಜ್ಜಿಗೆ ಎತ್ತಿಟ್ಟಿದ್ದ. ನಾನು ನೀನು ಅವ್ನು ತಿನ್ನಲ್ವೇನೋ ಅಂತ ಹೇಳ್ಬಿಟ್ಟು ನಾನೇ ತಿಂದ್ಕೊಂಡಿದ್ದೆ ಅದನ್ನ. ಅದಾದಮೇಲೆ ಇವತ್ತು ಬೆಳಗ್ಗೆ, ಸೋಮವಾರ ಬೆಳಗ್ಗೆ ನನಗೆ ಬೇಕು, ನಾನು ಎತ್ತಿಟ್ಟಿದ್ದೆ, ಇಲ್ಲಿ ಇರಲಿಲ್ಲ, ಎಲ್ಲಿ ವಾಟರ್ ಮೆಲನ್ ಬೇಕು ನನಗೆ ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ದ. ಹಾಗಾಗಿ ಮತ್ತೆ ಜೆಪ್ಟೋದಲ್ಲಿ ಬುಕ್ ಮಾಡಿದ್ದಾಯಿತು. ಬುಕ್ ಮಾಡಿ ತರಿಸಿ ಬೆಳಗ್ಗೆ ಒಂದು ಸ್ವಲ್ಪ ತಿಂದ್ಬಿಟ್ಟು ಎತ್ತಿಟ್ಟಿದ್ದ. ಇವಾಗ ಇನ್ನು ಸ್ವಲ್ಪ ಕಟ್ ಮಾಡಿಕೊಡ್ತಾಯಿದ್ದೀನಿ. ಈ ಥರ ಸ್ವಲ್ಪ ಪೀಸ್ ಮಾಡಿಕೊಟ್ರೆ ತಿಂತಾನೆ, ಇಲ್ಲ ಅಂತಂದರೆ ತಿನ್ನೋದಿಲ್ಲ. ಅದರಲ್ಲೆಲ್ಲ ಫುಲ್ಲು ಬೀಜ ಎಲ್ಲ ತೆಗೆದು ಕೊಡಬೇಕು, ಇಲ್ಲ ಅಂತಂದರೆ ಒಂದೆರಡು ಬೀಜ ಇದ್ರೂ ಅವನು ಅಮ್ಮ ಇದ್ರೊಳಗೆ ಬೀಜ ಐತೆ ಬೇಡ ಬೇಡ ಅಂತ ಇರ್ತಾನೆ. ಸೊ ಅದನ್ನು ಅವನೇ ನೀನೇ ತಕ್ಕೋ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ಅವನು ರೂಮಿಗೆ ತೊಗೊಂಡೋಗಿ ತಿಂತೀನಮ್ಮ, ಇಲ್ಲಿ ಬೇಡ ಅಂತ ಹೇಳ್ಬಿಟ್ಟು ರೂಮಿಗೆ ತೊಗೊಂಡೋದ. ಎಲ್ಲೋದ್ರೂ ತಿನ್ನೋಗು ಅಂತ ಹೇಳ್ಬಿಟ್ಟು ಅವನಿಗೆ ಕಳಿಸ್ಬಿಟ್ಟು ಇನ್ನು ನಾನು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಟೀ ಕುಡಿದೆ. ಇನ್ನು ಅದಾದಮೇಲೆ ಫಿಲ್ಟ್ರ್ ನೀರು ಬೇರೆ ಖಾಲಿಯಾಗಿತ್ತು, ಇನ್ನೊಂದು ಸ್ವಲ್ಪ ಇದ್ದು, ಹಂಗಾಗಿ ಅದು ಕೂಡ ಕ್ಯಾನ್ ತೊಳೆದಿಡೋಣ, ಇನ್ನು ಮನೆಯವ್ರು ಬರೋ ಅಷ್ಟೊತ್ತಿಗೆ ಅವ್ರು ಬಂದಿದ ತಕ್ಷಣ ಹೋಗಿ ನೀರು ತೊಗೊಂಬರ್ಬೋದು ಅಂತ ಹೇಳಿ ಕ್ಯಾನ್ ಕೂಡ ತೊಳೆದಿಟ್ಟೆ. ಇಲ್ಲ ಹತ್ರದಲ್ಲಿ ಸ್ವಲ್ಪ ನೀರು ಸಿಗ್ತಾಯಿಲ್ಲ ಇವಾಗ. ಡೈಲಿ ಯೂಸ್ ಮಾಡೋದಕ್ಕೇ ನೀರು ಬಿಡ್ತಾಯಿಲ್ಲ. ಯಾಕಂತಂದರೆ ಇವಾಗೆಲ್ಲ ದೊಡ್ಡ ದೊಡ್ಡ ರಾಜಕಾಲುವೆ ಆಗ್ತಾ ಇರೋದ್ರಿಂದ ಮತ್ತು ಮೋರಿಗಳೆಲ್ಲ ಆಗ್ತಾ ಇದ್ದಾವೆ, ಹೊಸ ರೋಡ್ಗಳೆಲ್ಲ ಮಾಡ್ತಾಯಿದ್ದಾರೆ ನಾವಿರೋ ಅಂಥ ಏರಿಯಾದಲ್ಲಿ. ಹಂಗಾಗಿ ಕೆಲವೊಂದು ಸಲ ಪೈಪ್ಗಳು ಒಡೆದೋದ್ರೆ ಅದನ್ನು ರೆಡಿ ಮಾಡಿ ಬಿಡೋದೇ ಸ್ವಲ್ಪ ಲೇಟ್ ಆಗೋಗುತ್ತೆ. ಡೈಲಿ ಯೂಸ್ ನೀರೇ ಸಿಗ್ತಾಯಿಲ್ಲ ಕೆಲವೊಂದು ಸಲ. ಒಂದೊಂದು ಸಲ ಖಾಲಿ ಆಯಿತು ಅಂತ ಅಂದರೆ ಟ್ಯಾಂಕರ್ ಹೊಡ್ಸ್ಕೊಬೇಕು, ಆ ಥರ ಸಿಚುವೇಶನ್ ಇದೆ ಈ ಕಡೆ ಎಲ್ಲನ. ಹಾಗಾಗಿ ಸ್ವಲ್ಪ ಫಿಲ್ಟ್ರ್ ನೀರು ಸಿಗೋದನ್ನು ಕೂಡ ಕಷ್ಟನೇ. ಹಾಗಾಗಿ 1.5-2 ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ಫಿಲ್ಟ್ರ್ ನೀರು ತರಬೇಕು. ಇನ್ನು ಮನೆಯವ್ರು ಬಂದಿದ್ದ ತಕ್ಷಣ ಹಾಗೆ ಕರ್ಕೊಂಡೋಗಿ ನೀರು ತಂದು ಬಿಡೋಣ ಅಂತ ಹೇಳ್ಬಿಟ್ಟು ಕ್ಯಾನ್ ಕೂಡ ತೊಳಿತಾ ಇದ್ದೀನಿ. ಇನ್ನು ಕ್ಯಾನೆಲ್ಲ ತೊಳೆದಿಟ್ಟು ಅದಾದಮೇಲೆ ಸ್ವಲ್ಪ ಸೊಪ್ಪು ಕೂಡ ಜೆಪ್ಟೋದಲ್ಲೇ ಬುಕ್ ಮಾಡ್ಕೊಂಡಿದ್ದೆ. ಅವನಿಗೆ ಫ್ರೂಟ್ಸ್ ಎಲ್ಲ ತರಿಸ್ಕೊಂಡಿದ್ನಲ್ಲ, ಹಂಗಾಗಿ ಸೊಪ್ಪು ಕೂಡ ಹಂಗೆ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದು ಕೂಡ ಬಂದಿತ್ತು. ಇನ್ನು ಅದನ್ನೆಲ್ಲ ಸೋಸಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪು ಸ್ವಲ್ಪ ರೂಟ್ ಇಲ್ಲದೆ ಇರೋದನ್ನೇ ಬುಕ್ ಮಾಡಿದ್ದೆ. ವಿತ್ ರೂಟ್ ಬುಕ್ ಮಾಡಿದ್ರೆ ಅದು ಚೆನ್ನಾಗಿರೋದು ಬರೋದಿಲ್ಲ, ಹಂಗಾಗಿ ರೂಟ್ ಇಲ್ಲದೆ ಇರೋದನ್ನೇ ಕೂಡ ಬುಕ್ ಮಾಡ್ಕೊಂಡಿದ್ದೆ. ಅದು ಕೂಡ ಚೆನ್ನಾಗಿರೋದು ಬಂದಿತ್ತು. ಇನ್ನು ಅದ್ರ ಜೊತೆಗೆ ಪುದೀನ ಮತ್ತು ಸ್ವಲ್ಪ ಪಾಲಕ್ನ ಬುಕ್ ಮಾಡ್ಕೊಂಡಿದ್ದೆ. ಅದು ಕೂಡ ಫ್ರೆಶ್ ಆಗಿರೋದೇ ಬಂದಿತ್ತು. ಹಾಗಾಗಿ ಅದು ಸ್ವಲ್ಪ ಹೊರಗಡೆ 1-2 ಅವರ್ ಹೊರಗಡೆನೇ ಇಟ್ಟಿದ್ದೆ. ಹಂಗಾಗಿ ಸ್ವಲ್ಪ ಬಾಡೋದಂಗೆ ಆಗ್ಬಿಟ್ಟಿತ್ತು ಪಾಲಕ್ಕು. ಇನ್ನು ಅದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ಕೊತಾ ಇದ್ದೆ. ಎಲೆ ಒಳಗೆ ಏನಾದರೂ ಕೆಲವೊಂದು ಸಲ ಹುಳ ಇರುತ್ತಲ್ಲ, ಹಂಗಾಗಿ ಒಂದು ಅದನ್ನೇ ನೋಡಿಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ನೋಡೋಣ ಅದ್ರೊಳಗೆ ಏನಾದರೂ ಗಲೀಜೈತಾ ಏನು ಅಂತ ಹೇಳ್ಬಿಟ್ಟು ಒಣಗೋಗಿರೋದೆಲ್ಲ ಸ್ವಲ್ಪ ಫುಲ್ಲು ಬಾಡೋದಂಗೆ ಆಗಿರೋದೆಲ್ಲ ಸಪ್ರೇಟ್ ಮಾಡಿ ಸ್ವಲ್ಪ ಚೆನ್ನಾಗಿರೋದನ್ನ ಎತ್ತಿ ಸೈಡಿಗೆ ಇಟ್ಕೊತಾ ಇದ್ದೀನಿ. ಸೊಪ್ಪೆಲ್ಲ ಸೋಸಿಟ್ಟು ಅದಾದಮೇಲೆ ಪಾಪು ಹೊರಗಡೆ ಕರ್ಕೊಂಡೋಗು ಅಂತ ತುಂಬ ಹಠ ಮಾಡ್ತಿದ್ದ. ಹಂಗಾಗಿ ಹೊರಗಡೆ ಅಂತ ಅಂದರೆ ನೀರು ತರೋದಕ್ಕೆ ಬೇರೆ ಹೋಗ್ಬೇಕಿತ್ತಲ್ಲ, ಹಂಗಾಗಿ ಟೆರೆಸ್ ಮೇಲೆ ಕರ್ಕೊಂಡೋದೆ. ಅಲ್ಲೇ ಕರ್ಕೊಂಡೋಗಿ ಆಟ ಆಡಿಸ್ತಿದ್ದೆ. ನಮ್ಮ ಮನೆಯವ್ರು ಕೂಡ ಬರ್ತಾಯಿದ್ದೀನಿ ಅಂತಂದರು. ಹಾಗಾಗಿ ಅಲ್ಲೇ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಆಟ ಆಡಿಸ್ತಾ ಇದ್ದೆ. ಅದಾದಮೇಲೆ ನಮ್ಮ ಮನೆಯವ್ರು ಕೂಡ ಕೆಲಸ ಮುಗಿಸ್ಕೊಂಡು ಬಂದರು. ಅಲ್ಲೇ ಟೆರೆಸ್ ಮೇಲೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ಇನ್ನು ಮನೆಗೆ ಬಂದು ಅವ್ರಿಗೂ ಸ್ವಲ್ಪ ಟೀ ಮಾಡಿಕೊಟ್ಟೆ. ಟೀ ಕುಡ್ಕೊಂಡು ಇನ್ನು ನೀರು ತರಬೇಕಿತ್ತಲ್ಲ, ಹಂಗಾಗಿ ಹೋಗ್ಬಿಟ್ಟು ಬರೋಣ ಅಂತೇಳ್ಬಿಟ್ಟು ಹೋಗಿದ್ವಿ. ನೀರು ತೊಗೊಂಡು ಸ್ವಲ್ಪ ನಾನು ಅಲ್ಲೇ ನೀರು ತುಂಬಿಸ್ಬಿಟ್ಟು ಅಲ್ಲೇ ಕಾಯ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮ ಮನೆಯವರು ಸ್ವಲ್ಪ ಅಕೌಂಟಿಗೆ ಅಮೌಂಟ್ ಹಾಕೊಂಬರ್ತೀನಿ ಅಂತ ಹೋಗಿದ್ರು, ಕ್ಯಾಶ್ ಇತ್ತು ಅಂತ ಹೇಳ್ಬಿಟ್ಟು. ಈ ಗಾಡಿಗಳಿಗೆಲ್ಲ CNGಗೆ ಎಲ್ಲನ ಸ್ವಲ್ಪ ಅಕೌಂಟಲ್ಲಿ ಅಮೌಂಟ್ ಇರಬೇಕು, ಕ್ಯಾಶ್ ಇಟ್ಕೊಂಡಿದ್ರೆ ಆಗಲ್ಲ. ಸೊ ಹಂಗಾಗಿ ಅಕೌಂಟಿಗೆ ಕಾಸು ಹಾಕೊಂಬರ್ತೀನಿ ಅಂತ ಹೋಗಿದ್ರು. ನಾನು ಹಂಗಾಗಿ ನೀರು ಅಲ್ಲೇ ಇಟ್ಬಿಟ್ಟು ಅಲ್ಲೇ ಕುತ್ಕೊಂಡಿದ್ದೆ. ಇವನು ಬೇರೆ ಅವರಪ್ಪ ಇಲ್ದಿದ್ಕೂ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ದ. ಹಾಂ, ಡ್ಯಾಡಿ ಜೊತೆ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾರಿರು ಅಂತ ಹೇಳ್ಬಿಟ್ಟು ಅವನಿಗೆ ಫೋನ್ ತೋರಿಸ್ಕೊಂಡು ಅಲ್ಲೇ ಕಾಯ್ಕೊಂಡು ಕುತ್ಕೊಂಡಿದ್ದೆ. ನಾವು ಅವ್ರು ಬಂದಮೇಲೆ ಮನೆಗೆ ಬಂದ್ವಿ. ಅದಾದಮೇಲೆ ಸೊಪ್ಪೆಲ್ಲ ಸೋಸಿಟ್ಟಿದ್ನಲ್ಲ, ಅಡುಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಪಾಲಕ್ಕು, ಹೆಸ್ರುಬೇಳೆ ಮತ್ತು ತೊಗರಿಬೇಳೆ ಹಾಕ್ಕೊಂಡು ಅದ್ರ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅಡುಗೆ ಅರಿಶಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಸೊಪ್ಪೆಲ್ಲ ಚೆನ್ನಾಗಿ ತೊಳೆಯೋದಕ್ಕೆ ಅಂತ ಹೇಳ್ಬಿಟ್ಟು ನೆನೆಸ್ಬಿಟ್ಟು ಇಟ್ಬಿಟ್ಟು ಹೋಗಿದ್ದೆ. ಉಪ್ಪು ಹಾಕ್ಬಿಟ್ಟು ಎತ್ತಿಟ್ಬಿಟ್ಟು ಹೋಗಿದ್ದೆ.
ಬಂದು ತೊಳೆದು ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅದಾದಮೇಲೆ ಸಾಂಬಾರಿಗೆಲ್ಲ ಇಟ್ಟು ಇನ್ನು ರೈಸ್ಗೂ ಇಟ್ಟೆ. ಇನ್ನು ನಮ್ಮ ಪಾಪಗೆ ಬೇರೆ ಸ್ವಲ್ಪ ಕೆಮ್ಮಾಗ್ಬಿಟ್ಟಿತ್ತಲ್ಲ, ಹಂಗಾಗಿ ಅವ್ನು ಕೂಡ ಸ್ವಲ್ಪ ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ದೆ. ಇತ್ತೀಚೆಗೆ ಸ್ವಲ್ಪ ಅವನಿಗೆ ಮೊಬೈಲೆಲ್ಲ ಕೊಡ್ತಾಯಿಲ್ಲ, ಹಂಗಾಗಿ ಸ್ವಲ್ಪ ಹಠ ಮಾಡ್ತಾ ಇರ್ತಾನೆ. ಓದೋದ್ರ ಕಡೆ ಎಲ್ಲ ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ಫೋನ್ ಅವಾಯ್ಡ್ ಮಾಡಿದ್ದೀವಿ. ಹಂಗಾಗಿ ಸ್ವಲ್ಪ ಕೆಲವೊಂದು ಸಲ ಹಠ ಮಾಡ್ತಾನೆ ಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಇವಾಗ ಅಡ್ಮಿಷನ್ ಮಾಡಿಸಿದ್ಮೇಲೆ ಸ್ವಲ್ಪ ಜಾಸ್ತಿ ಬರೀ ಆಟದ ಕಡೆಗೆ ಗಮನ ಹೋಗ್ಬಿಡುತ್ತೆ, ಓದೋದಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಇನ್ನು ಅವನ್ನ ಸಮಾಧಾನ ಮಾಡಿ ಅದಾದಮೇಲೆ ಅಷ್ಟೊತ್ತಿಗೆ ಬೇಳೆ ಕೂಡ ಚೆನ್ನಾಗಿ ಬೆಂದಿತ್ತು, ಮಸೀತಾ ಇದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಈ ಥರ ಮಸ್ತ್ಬಿಟ್ಟು ಮಾಡಬೇಕು. ಹಾಗಾಗಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತಲ್ಲ ಮಸ್ತು. ಅದಾದಮೇಲೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಬಿಟ್ಟು ಸ್ವಲ್ಪ ಕುದಿಸೋದಕ್ಕೆ ಅಂತ ಇಟ್ಟೆ, ಒಗ್ಗರಣೆ ಹಾಕ್ಬಿಟ್ಟು. ಇನ್ನು ಒಗ್ಗರಣೆ ಸ್ಟಾರ್ಟಿಂಗೇ ಒಗ್ಗರಣೆ ಮಾಡ್ಕೊಂಡಿರಲಿಲ್ಲ, ಹಂಗಾಗಿ ಇವಾಗ ಲಾಸ್ಟಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಸ್ತ್ರನೇ ಚೆನ್ನಾಗಿರುತ್ತೆ ಇದು, ಚೆನ್ನಾಗಿ ಇನ್ನೂ ಮಸಿಬೇಕಾಗಿತ್ತು. ನಾನು ಸ್ವಲ್ಪ ಅಷ್ಟಕ್ಕೆ ಸಾಕು ಅಂತ ಹೇಳ್ಬಿಟ್ಟು ಅಷ್ಟೇ ಮಸ್ತ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರನ, ರೈಸ್ಗೆ ಮಾತ್ರ ಸಖತ್ತಾಗಿರುತ್ತೆ. ಇದನ್ನು ಚಪಾತಿ ಕೂಡ ತಿನ್ಕೋಬೋದು, ಇನ್ನೊಂದು ಸ್ವಲ್ಪ ಗಟ್ಟಿಗೆ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಸಾಂಬಾರೆಲ್ಲ ಮಾಡಿಕೊಂಡು ಅದಾದಮೇಲೆ ಇನ್ನು ಅನ್ನ ಸಾಂಬಾರು ಸ್ವಲ್ಪ ನೆಂಚ್ಕೊಳ್ಳೋದಕ್ಕೆ ಬೋಂಡ ಮಾಡ್ಕೋಬೇಕಿತ್ತು, ಹಂಗಾಗಿ ಬೋಂಡ ಕೂಡ ಮಾಡಿಕೊಂಡೆ. ಆವಾಗ ನಮ್ಮ ಪಾಪನ ಕರ್ಕೊಂಬಂದು ಅಡುಗೆ ಮನೇಲಿ ಕುಂಡ್ರಿಸ್ಕೊಂಡು ಮಾತಾಡಿಸ್ಕೊಂಡು ಅಡುಗೆ ಮಾಡ್ಕೊಳ್ತಾಯಿದ್ದೆ. ಅವರಪ್ಪ ಬೇರೆ ರೇಗ್ಬಿಟ್ಟಿದ್ರು, ಹಂಗಾಗಿ ಸ್ವಲ್ಪ ಸಮಾಧಾನ ಮಾಡಿ ಅವನ್ನ ಆಟ ಆಡೋದಕ್ಕೆ ಅಲ್ಲೇ ಕುಂಡ್ರಿಸ್ಕೊಂಡು ಆಟ ಆಡಿಸಿ ಇನ್ನು ಬೋಂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ.
ಅದೇ ಬೇಡ ಅನ್ನೋದು ನಾನು.
ಬೋಂಡಕ್ಕೆಲ್ಲ ಸ್ವಲ್ಪ ನೆನೆಸಿ ಇಟ್ಟಿದ್ದೀನಿ ಕಡಲೆ ಹಿಟ್ಟೆಲ್ಲನ. ಇನ್ನು ಎಣ್ಣೆ ಕೂಡ ಕಾಯ್ದಿತ್ತು, ಅದಾದಮೇಲೆ ಬೋಂಡ ಮಾಡಿಕೊಂಡೆ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ನಲ್ಲ, ಹಾಗಾಗಿ ಬೋಂಡ ಮಾಡಿಕೊಂಡು ಫಸ್ಟ್ ಮಾಡಿದ್ದನ್ನು ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ ನಾನು ಸ್ವಲ್ಪ ಬೋಂಡ ಎಲ್ಲ ತಿಂದ್ಕೊಂಡು, ಸ್ವಲ್ಪ ಆ ಟೈಮಲ್ಲಿ ಹಶ್ವೆ ಆಗಿರಲಿಲ್ಲ, ಈ ಬೋಂಡ ಬಜ್ಜಿ ಎಲ್ಲ ತಿಂದ್ಬಿಟ್ರೆ ಹಶ್ವಾಗೋದಿಲ್ವಲ್ಲ, ಹಂಗಾಗಿ ಸ್ವಲ್ಪ ಲೇಟಾಗಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು. ಒಂದು ಸ್ವಲ್ಪನೇ ಬೋಂಡ ಮಾಡ್ಕೊಂಡಿದ್ದೆ, ಒಂದು ಟೈಮ್ಗಾದರೆ ಸಾಕು ಅಂತ ಹೇಳ್ಬಿಟ್ಟು ಒಂದು ಎರಡು ಇಬ್ಬೆ ಮಾಡ್ಕೊಂಡಿದ್ದೆ ಅಷ್ಟೇ. ಒಂದು ಇಬ್ಬೆ ಫಸ್ಟ್ ಹಾಕಿದ್ದವು ನಾವೇ ತಿಂದ್ಕೊಂಡು, ಇನ್ನು ಅದಾದಮೇಲೆ ಊಟಕ್ಕೆ ಒಂದು ಸ್ವಲ್ಪ ಮಾಡಿಕೊಂಡಿದ್ದೆ. ಇನ್ನು ಪಾಪ ಬೇರೆ ಸಂಜೆಯಿಂದ ಸಖತ್ತು ರೋಸ್ತಾ ಇದ್ನಲ್ಲ, ಹಂಗಾಗಿ ಅವನು ಸ್ವಲ್ಪ ದೃಷ್ಟಿ ಎಲ್ಲ ತೆಗ್ದಾಕಿ ಅವ್ನಿಗೆ ಊಟ ಮಾಡಿಸಿ ಸ್ವಲ್ಪ ಸಮಾಧಾನ ಮಾಡಿ ಆಟ ಆಡಿಸ್ಬಿಟ್ಟು ಅದಾದಮೇಲೆ ಅವನನ್ನು ಮಲಗಿಸಿ ಲಾಸ್ಟಿಗೆ ಒಂದು 10:30 ಮೇಲೇನೋ ಆಗಿತ್ತು. ಆವಾಗ ನಾನು ಕೂಡ ಊಟ ಮಾಡಿಕೊಂಡೆ. ಸ್ವಲ್ಪ ಸಂಜೆ ಟೈಮಲ್ಲೆಲ್ಲ ಹೊರಗಡೆ ಕಳಿಸ್ಬೇಡ ಅಂತ ಅಂತಾಯಿದ್ರು ನಮ್ಮ ಮನೆಯವರು. ಇತ್ತೀಚೆಗೆ ಒಂದು 2-3 ತಿಂಗಳಿಂದ ಸ್ವಲ್ಪ ಹೊಸಬ್ರು ಬೇರೆಯವ್ರ ಬಾಡಿಗೆ ಬಂದಿರೋದ್ರಿಂದ ಅವ್ರ ಮನೇಲಿ ಕೂಡ ಒಂದು ಮಗು ಇದೆ.
ಹಾಗಾಗಿ ಆ ಮಗು ಯಾವಾಗಲೂ ಅವ್ರ ಮನೆಯವರೆಲ್ಲ ಹೊರ್ಗಡೆನೇ ಇರ್ತಾರಲ್ಲ, ಈ ಸೆಕೆ ಟೈಮಲ್ವ, ಹಂಗಾಗಿ ಹೊರ್ಗಡೆನೇ ಇರ್ತಾರೆ. ಮರಗಳೆಲ್ಲ ಇರೋದ್ರಿಂದ ಸ್ವಲ್ಪ ತಣ್ಣಗಿರುತ್ತೆ ಹೊರಗಡೆ ವಾತಾವರಣ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇವನು ಕೂಡ ಹೊರ್ಗಡೆನೇ ಹೋಗಿ ಆಟ ಆಡ್ತಿರ್ತಾನೆ. ಪದೇ ಪದೇ ಹೋಗಿ ನನಗೂ ಕರೆಯೋದಕ್ಕೆ ಒಂಥರ ಬೇಜಾರಾಗುತ್ತೆ. ಏನು ಅಂದ್ಕೊತಾರೋ ಅವರು, ಏನು ಯಾವಾಗಲೂ ಹಿಂಗೆ ಕರಿತಾ ಇರ್ತಾರೆ ಅಂತನ ಅಂತ ಹೇಳ್ಬಿಟ್ಟು ಜಾಸ್ತಿ ಕರೆಯೋದಕ್ಕೂ ಹೋಗೋದಿಲ್ಲ. ಆಟ ಆಡ್ಕೊಂಡು ಬರ್ತಾನೆ ಬಿಡು ಅಂತ ಸುಮ್ಮನಾಗ್ಬಿಡ್ತೀನಿ. ಒಂದೊಂದು ಸಲ ಹಿಂಗೆ ಜಾಸ್ತಿ ಅಯ್ಯೋ ಅನ್ನಿಸ್ದಾಗ ಅನಿಸುತ್ತೆ, ಹೊರಗಡೆ ಕಳಿಸೋದು ಬೇಡಪ್ಪ ಇವನ್ನ ಅಂತನ. ನಾವಿದ್ದಾಗ ಕಳಿಸ್ಬೇಕು, ಆಮೇಲೆ ಕರ್ಕೊಂಬಂದು ಮಲಗಿಸ್ಬಿಡ್ಬೇಕಷ್ಟೇ. ಸಂಜೆ ಮೇಲೆ ಹೊರಗಡೆ ಬಿಡೋದೇ ಬೇಡ ಅಂತ ಅನ್ನಿಸ್ಬಿಡುತ್ತೆ, ಅಷ್ಟೊಂದು ಒಂದೊಂದು ಸಲ ರೋಸ್ತಾ ಇರ್ತಾನೆ. ಸೊ ಹಾಗಾಗಿ ಅವನು ಊಟ ಮಾಡಿ ಮಲಗಿಸಿ ಅದಾದಮೇಲೆ ನಾವು ಊಟ ಮುಗಿಸ್ಕೊಂಡ್ವಿ. ಇನ್ನು ನಮ್ಮ ಮನೆಯವ್ರು ಕೂಡ ಹಾಸ್ತಾಯಿದ್ರು, ನಾನು ಸ್ವಲ್ಪ ಹಣ್ಣು ತಿನ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹಣ್ಣು ತಿನ್ಕೊಂಡು ಕುಂತಿದ್ದೆ. ಅವರು ಹಾಸಾದಮೇಲೆ ಹೋಗಿ ನಾನು ಮಲ್ಕೊಂಡೆ. ಇವತ್ತಿನ ಸೋಮವಾರದ ವ್ಲಾಗು ಮಧ್ಯಾಹ್ನದಿಂದ ನೈಟ್ ರುಟೀನ್ ಹೇಗಿತ್ತು ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಮತ್ತು ಇತ್ತೀಚೆಗೆ ವ್ಲಾಗ್ಗಳನ್ನ ಕೂಡ ನಾನು ಕಂಟಿನ್ಯೂಸ್ ಆಗಿ ಹಾಕೋದಕ್ಕಾಗ್ತಾಯಿಲ್ಲ. ಯಾಕಂತಂದರೆ ಈ ಮಂತು ಮತ್ತು ಲಾಸ್ಟ್ ಮಂತು ಜಾಸ್ತಿ ಜಾತ್ರೆಗಳು ಹಬ್ಬಗಳು ಬಂದಿರೋದ್ರಿಂದ ನಾನು ಸುಮಾರು ನನ್ನ ಮದುವೆ ಆದಾಗಿಂದನೂ ಜಾಸ್ತಿ ಯಾವ ಹಬ್ಬಗಳಿಗೂ ಯಾವ ಊರಿಗೂ ಹೋಗ್ತಾ ಇರಲಿಲ್ಲ. ಈ ಸತಿ ನಮ್ಮೂರು ಜಾತ್ರೆಗೆ ಬಂದಾಗಲೇ ಹೇಳ್ಬಿಟ್ಟು ಹೋಗಿದ್ರು, ನಾನು ನೆಕ್ಸ್ಟ್ ಟೈಮ್ ನಿಮ್ಮ ಮನೆಗೆ ಹಬ್ಬಗಳಿಗೆಲ್ಲ ಬರಬೇಕು ಅಂತಂದರೆ ನೀನು ನಮ್ಮನೆ ಹಬ್ಬಕ್ಕೆ ಜಾತ್ರೆಗೆ ಬಂದರೆ ಮಾತ್ರ ಬರೋದು ಅಂತನ. ಸೊ ಹಂಗಾಗಿ ನಾನು ಇಷ್ಟು ವರ್ಷ ಹೋಗಿರ್ಲಿಲ್ವಲ್ಲ, ಹಂಗಾಗಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಜಾತ್ರೆಗಳಿಗೆ ಹಬ್ಬಗಳಿಗೆ ಓಡಾಡೋದೇ ಆಗ್ತೈತೆ. ಹಾಗಾಗಿ ವ್ಲಾಗ್ಗಳನ್ನ ಶೇರ್ ಮಾಡೋದಕ್ಕಾಗ್ತಾಯಿಲ್ಲ. ಫ್ರೀ ಸಿಕ್ಕಿದಾಗ ಆದಷ್ಟು ವ್ಲಾಗ್ಗಳನ್ನ ಮಾಡಿಕೊಂಡು ಶೇರ್ ಮಾಡ್ತೀನಿ. ಇನ್ನು ಆದಷ್ಟು ನನ್ನ ಡೈಲಿ ರುಟೀನ್ ಏನಿರುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಇನ್ನು ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಕಮೆಂಟ್ ಹಾಕಿರ್ತೀರಾ, ಬಟ್ ಲೈಕೇ ಕೊಟ್ಟಿರೋದಿಲ್ಲ. ದಯವಿಟ್ಟು ಲೈಕ್ ಮಾಡಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Take care.